ನೀವ್ಯಾಕೆ ತಗಂತೀರಿ ಶ್ರೀರಾಮನ ಜೈ ಶ್ರೀರಾಮ ಅಂತ? ನಾವು ಬಿಟ್ಟುವಾ? ನಾವೇನು ಮಾಡಿದ್ವಿ? ಜೈ ಭೀಮ್ ಜೈ ಸಂವಿಧಾನ ಅಂದ್ವಿ ನಾವು. ಓಡೋಗ್ಬಿಟ್ರು ಓಡೋಗ್ಬಿಟ್ರು. ಅದು ಯಾಕೋ ಏನೋ ನಮ್ಮ ದೇಶದಲ್ಲಿ ಒಂದು ಒಂದು ಹೊಸ ಬದಲಾವಣೆ ತರಕ್ಕೆ ಹೊರಟಿದ್ದಾರೆ, ಸಾಧ್ಯ ಇಲ್ಲ. ಒಂದು ಉದಾಹರಣೆ ಕೊಡ್ತೀನಿ ನಾನು. ನಿನ್ನೆ ತಾನೇ ಸೆಷನ್ ಸ್ಟಾರ್ಟ್ ಆಯಿತು, ರಾಜ್ಯಪಾಲರ ಭಾಷಣ ಇತ್ತು. ರಾಜ್ಯಪಾಲರ ಭಾಷಣ ಆದಮೇಲೆ ಅವ್ರು ಹೋದ್ಮೇಲೆ ಅಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಬಂತು. ಶ್ರೀರಾಮ ಯಾರು? ಹೌದಪ್ಪ, ನಾವು ಗೌರವಿಸ್ತೀವಿ, ಇತಿಹಾಸ ಇದೆ ಶ್ರೀರಾಮರಿಗೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಗೊತ್ತಿದೆ ಶ್ರೀರಾಮರು ಯಾರು ಅಂತ. ಇವತ್ತು ಹೊಸದಾಗಿ ಬಿ ಜೆ ಪಿ ತೋರಿಸ್ಬೇಕಂತ ಶ್ರೀರಾಮನು ಅಂತ. ಹನುಮಂತನೂ ತೋರ್ಸೋ ತೋರ್ಸೋಂಗಿಲ್ಲ, ಶ್ರೀರಾಮನು ತೋರ್ಸೋಂಗಿಲ್ಲ, ಈಶ್ವರನು ತೋರ್ಸೋಂಗಿಲ್ಲ. ಅದು ಇತಿಹಾಸ ಇದೆ. ನೀವ್ಯಾಕೆ ತಗಂತೀರಿ ಶ್ರೀರಾಮನ ಜೈ ಶ್ರೀರಾಮ ಅಂತ? ನಾವು ಬಿಟ್ಟುವಾ? ನಾವೇನು ಮಾಡಿದ್ವಿ? ಜೈ ಭೀಮ್ ಜೈ ಸಂವಿಧಾನ ಅಂದ್ವಿ ನಾವು. ಓಡೋಗ್ಬಿಟ್ರು ಓಡೋಗ್ಬಿಟ್ರು. ಸಂವಿಧಾನ ಜಾಥಾ ರಥವನ್ನ ನಾವು ಮಾಸ್ತಿ ಗ್ರಾಮಕ್ಕೆ ತಗೊಂಬಂದಿದ್ದೀವಿ. ವಿಶೇಷವಾಗಿ ಮಾಲೂರಿಗೆ ಪ್ರವೇಶ ಮಾಡಿದ ಮೇಲೆ ನನ್ನ ತಾಲೂಕಿನ ಆಡಳಿತ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ಮಾಸ್ತಿ ಪಂಚಾಯಿತಿಗೆ ಬಂದಿದೆ. ಇದರ ಉದ್ದೇಶದ ಬಗ್ಗೆ ನಮ್ಮ ರಾಮಚಂದ್ರನವರು ಮಾತಾಡಿದರು. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಶೇಷನ್ನವರಂತೂ ನಿಜವಾಗಲೂ ಅರ್ಥಪೂರ್ವಕವಾಗಿ ಅವರನ್ನ ಮೊದಲ ಬಾರಿಗೆ ನಾನು ನೋಡಿದ್ದೀನಿ. ನಾನು ಇನ್ನೂ ಒಂದು ಗಂಟೆ ಆಗಿದ್ರು ಕೂತ ಕೂತಾ ಇದ್ದೆ. ನಾನು ತುಂಬಾ ದೊಡ್ಡ ವಿದ್ಯಾವಂತ ಅಲ್ಲ, ತುಂಬಾ ಬುದ್ಧಿವಂತ ಕೂಡ ಅಲ್ಲ. ಆದರೆ ಇಂಥದ್ದು ಯಾವ್ದೋ ಯಾರಾದರೂ ಸಿಕ್ಕಿದಾಗ ವಿಷಯಗಳು ಬೇಕಾಗ್ತದೆ ಅಂತೇಳಿ ತುಂಬ ಅದೆಷ್ಟೇ ಕಷ್ಟ ಆದರೂ ಕೂಡ, ಎಷ್ಟೇ ಕೆಲಸ ಇದ್ರೂ ಸಹಿತ ನಾನು ಇಂಥದ್ದು ತುಂಬ ಕೇಳ್ತೀನಿ ಮತ್ತು ಅದನ್ನು ತುಂಬ ಗೌರವವಾಗಿ ಸ್ವೀಕರಿಸ್ತೀನಿ ಅಂಥ ವಿಷಯಗಳನ್ನು ತುಂಬ ವಿಷಯಗಳು ತುಂಬ ವಿಷಯಗಳು ಮಾತಾಡಿದರು. ನಮ್ಮ ಸಂವಿಧಾನದ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ಇವತ್ತು ಸರ್ಕಾರ ಕೂಡ ಅಷ್ಟೇ, ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಎಪ್ಪತ್ತೈದನೇ ವರ್ಷದ ಸಂವಿಧಾನ ಆಚರಣೆ ಮಾಡಿಕೊಂಡಂಥ ಈ ಎಪ್ಪತ್ತೈದನೇ ವರ್ಷದ ಸಂದರ್ಭ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಮತ್ತು ಮಹಾದೇವಪ್ಪನವರು ಇಬ್ಬರು ಕೂಡ ಭಾರತ ದೇಶದಲ್ಲಿ ಯಾವುದೇ ರಾಜ್ಯ ಸರ್ಕಾರ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿಲ್ಲ. ಆದರೆ ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮಹಾದೇವಪ್ಪನವರು ಕೂಡ ಇಂಥ ಒಂದು ಯೋಜನೆ ಕಾರ್ಯಕ್ರಮವನ್ನ, ಸಂವಿಧಾನವನ್ನ ಕಾಪಾಡುವಂಥದ್ದು, ಸಂವಿಧಾನವನ್ನ ಉಳಿಸಂಥದ್ದು, ಸಂವಿಧಾನದ ಬಗ್ಗೆ ಅರಿವನ್ನ ಮೂಡಿಸಂಥದ್ದು ಪ್ರತಿ ಹಳ್ಳಿಯಲ್ಲಿ ಕೂಡ ಹೋಗ್ಬೇಕಾಗ್ತದೆ. ಎಪ್ಪತ್ತೈದನೇ ವರ್ಷದ ಸಂಭ್ರಮವನ್ನು ಆಚರಣೆ ಮಾಡಬೇಕಾಗ್ತದೆ. ಇದು ಜನಗಳಿಗೆ ಗೊತ್ತಾಗೋ ರೀತಿಯಲ್ಲಿ ನಾವು ಮಾಡಬೇಕಾಗ್ತದೆ ಅಂತ ತೀರ್ಮಾನ ತಗೊಂಡು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇಂಥ ಒಂದು ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಯಿತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟು ನಮಗೆ. ಆ ಸಂವಿಧಾನ ಅಡಿಯಲ್ಲಿ ಈ ಭಾರತ ದೇಶದ ಎಲ್ಲ ಜಾತಿ ಧರ್ಮಗಳು ಕೂಡ ನೆಮ್ಮದಿ ಜೀವನವನ್ನ ಕಾಪಾಡ್ಕೊಂಡು ಬರ್ತಾ ಇದೀವಿ, ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ಯಾಕೆ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಇವತ್ತು ಸಂವಿಧಾನ ಬಗ್ಗೆ ಜಾಗೃತಿ ಮೂಡಿಸುವಂತ ಒಂದು ಮನಸ್ಥಿತಿ ನಮ್ಗೆ ಬಂತು ಅನ್ನೋದ್ರ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಕೂಡ ಪ್ರಸ್ತಾಪ ಮಾಡಿದ್ರಿ ನೀವು. ಇದೇ ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇರೋದು, ನಮ್ಮ ರಾಜ್ಯದಿಂದ ಇದು ಪ್ರಾರಂಭ ಆಗಿರೋದು. ತುಂಬಾ ಎಚ್ಚರಿಕೆಯಿಂದ ಸಂವಿಧಾನವನ್ನ ಕಾಪಾಡ್ಕೊಂಡಂತದ್ದು ಹೋಗ್ಬೇಕಾಗ್ತದೆ. ಎಪ್ಪತ್ತೈದು ವರ್ಷ ಕಾಪಾಡ್ಕೊಂಡಿದ್ದಲ್ಲ, ಇನ್ನು ಉಳಿದಿರೋ ದಿನಗಳು ಸಂವಿಧಾನಕ್ಕೆ ಎಲ್ಲಿ ಹೆಚ್ಚು ಕಡಿಮೆ ಆಗ್ತದೆ, ಅದಕ್ಕೆ ನಾವೆಲ್ಲರೂ ಕೂಡ ಜವಾಬ್ದಾರಿತವಾಗಿ ನಮ್ಮ ಜನರ ಮುಂದೆ ಹೋಗಿ ಸಂವಿಧಾನವನ್ನ ಕಾಪಾಡಿಕೊಂಡಂತ ಒಂದು ಮುನ್ನೆಚ್ಚರಿಕೆಯನ್ನ ನಾವು ಕೊಡ್ಬೇಕಾಗ್ತದೆ ಅನ್ನೋ ಉದ್ದೇಶದಿಂದ ಇವತ್ತು ನಾನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡಿದೆ ಅಂತ ನಾನು ಅನಿಸ್ತದೆ, ನಾನು ಅನ್ಕೋತೀನಿ. ನಾನು ಇವತ್ತು ನಾನು ನೋಡ್ತಾ ಇದ್ದೀನಿ, ನಾನು ನಾವು ನಾವು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ರಾಜಕಾರಣಿಗಳು ಒಂದಲ್ಲ ಒಂದು ರೀತಿ ಜನ ಸೇರಿಸ್ತೀವಿ ನಾವು. ಇಲ್ಲ ಆಸೆ ಅಂಶಗಳಿಸ್ತೀವಿ, ಏನೋ ದುಡ್ಡು ಕೊಡ್ತೀವಿ, ಇಲ್ಲ ಟೆಂಪೋ ಕೊಡ್ತೀವಿ, ಇಲ್ಲ ಜನ ಸೇರ್ಸೋಕೆ ಏನನ್ಬೇಕೋ ನಾವು ಮಾಡ್ಕೊಂಡ್ ಬರ್ತೀವಿ ನಾವು. ಆದ್ರೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಇವತ್ತು ಇಷ್ಟೊತ್ತಾದ್ರೂ ಕೂಡ ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ಜನ ಅವರಾಗ ಅವರು ಬಂದು ವಿಶೇಷವಾಗಿ ಈ ರಥವನ್ನ ಅಂಬೇಡ್ಕರ್ ಅವರು ಬರುತ್ತಾ ಆ ರಥವನ್ನ ಸ್ವಾಗತ ಮಾಡ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ ನಾವು. ಎಷ್ಟು ಗೌರವ ಇದೆ ಈ ಸಂವಿಧಾನಕ್ಕೆ. ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ, ಬಾಬಾ ಸಾಹೇಬರ ಬಗ್ಗೆ ಗೌರವ ಯಾಕೆ ಬೇರೆಯವರಿಗೆ ಅನುಮಾನ? ಸಾಧ್ಯನೇ ಇಲ್ಲ, ಯಾರು ಕೂಡ ಅದೇನು ಮಾಡೋಕ್ಕಾಗಲ್ಲ. ಅಂತ ಸಂದರ್ಭ ಬಂದಾಗ ಈ ದೇಶ ಬೇರೆ ರೀತಿಯಲ್ಲಿ ನೋಡಬೇಕಾಗ್ತದೆ ನಾವು. ಅಂತ ಸಂದರ್ಭ ಬರಕ್ಕೆ ಬಿಡೋದು ಕೂಡ ಇಲ್ಲ. ನಾವೆಲ್ಲರೂ ಕೂಡ ಸಂವಿಧಾನದಲ್ಲಿ ಅವಕಾಶ ತಗೊಂಡಿದ್ದೀವಿ. ಆವಾಗಲೇ ನಮ್ಮ ಈಶ್ವರ ಹೇಳ್ತಾ ಇದ್ದ, ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಂತ ನಂಜೇಗೌಡರು ಕೂಡ ಎಂ ಎಲ್ ಎ ಆಗಿದ್ದಾರೆ. ಒಂದು ಸಾಮಾನ್ಯ ಹೆಣ್ಣು ಮಗು ಇವತ್ತು ಒಬ್ಬ ದಲಿತ ಹೆಣ್ಣು ಮಗು ಕೂಡ ಇಲ್ಲಿ ಚೇರ್ಮನ್ ಆಗಿದೆ. ಇದೆಲ್ಲ ಯಾರು ಕೊಟ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಮಗೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದಿದ್ರೆ ನಾವು ಯಾರು ಕೂಡ ಇಂಥ ಅವಕಾಶ ತಗೊಳಕ್ ಆಗ್ತಾ ಇರಲಿಲ್ಲ. ಇವತ್ತು ಆ ಅವಕಾಶದಲ್ಲಿ ನಾವೆಲ್ಲರೂ ಕೂಡ ಆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತಿದ್ದೀವಿ. ಅದು ಯಾಕೋ ಏನೋ ನಮ್ಮ ದೇಶದಲ್ಲಿ ಒಂದು ಒಂದು ಹೊಸ ಬದಲಾವಣೆ ತರಕ್ಕೆ ಹೊರಟಿದ್ದಾರೆ, ಸಾಧ್ಯ ಇಲ್ಲ. ಒಂದು ಉದಾಹರಣೆ ಕೊಡ್ತೀನಿ ನಾನು. ನಿನ್ನೆ ತಾನೇ ಸೆಷನ್ ಸ್ಟಾರ್ಟ್ ಆಯಿತು, ರಾಜ್ಯಪಾಲರ ಭಾಷಣ ಇತ್ತು. ರಾಜ್ಯಪಾಲರ ಭಾಷಣ ಆದಮೇಲೆ ಅವ್ರು ಹೋದ್ಮೇಲೆ ಅಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಬಂತು. ಶ್ರೀರಾಮ ಯಾರು? ಹೌದಪ್ಪ, ನಾವು ಗೌರವಿಸ್ತೀವಿ, ಇತಿಹಾಸ ಇದೆ ಶ್ರೀರಾಮರಿಗೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಗೊತ್ತಿದೆ ಶ್ರೀರಾಮರು ಯಾರು ಅಂತ. ಇವತ್ತು ಹೊಸದಾಗಿ ಬಿ ಜೆ ಪಿ ತೋರಿಸ್ಬೇಕಂತ ಶ್ರೀರಾಮನು ಅಂತ. ಹನುಮಂತನೂ ತೋರ್ಸೋ ತೋರ್ಸೋಂಗಿಲ್ಲ, ಶ್ರೀರಾಮನು ತೋರ್ಸೋಂಗಿಲ್ಲ, ಈಶ್ವರನು ತೋರ್ಸೋಂಗಿಲ್ಲ. ಅದು ಇತಿಹಾಸ ಇದೆ. ನೀವ್ಯಾಕೆ ತಗಂತೀರಿ ಶ್ರೀರಾಮನ ಜೈ ಶ್ರೀರಾಮ ಅಂತ? ನಾವು ಬಿಟ್ಟುವಾ? ನಾವೇನು ಮಾಡಿದ್ವಿ? ಜೈ ಭೀಮ್ ಜೈ ಸಂವಿಧಾನ ಅಂದ್ವಿ ನಾವು. ಓಡೋಗ್ಬಿಟ್ರು ಓಡೋಗ್ಬಿಟ್ರು. ನಮ್ಮದೆಲ್ಲ ಕೂಡ ಅಷ್ಟೇ, ಯಾರೋ ಕೆಲವರು ಅಂತ ಇದೆ ಜೈ ಭೀಮು ಅಂತ. ನಮಗಿನ್ನು ಉಳಿದಿರೋದು ಒಂದೇ ದಾರಿ, ಜೈ ಭೀಮ್ ಜೈ ಸಂವಿಧಾನ. ಅದರಲ್ಲೇ ನಾವು ಹೋಗ್ಬೇಕಿಲ್ಲ. ಯಾವ ಮಾರಿದ್ರೆ ಶ್ರೀರಾಮನ್ ಹೇಳ್ಕೊಂಬತ್ತಾರೆ, ಆಮೇಲೆ ಹನುಮಂತನ ಹೇಳ್ಕೊಂಬತ್ತಾರೆ, ಆಮೇಲೆ ಕೃಷ್ಣನ ಹೇಳ್ಕೊಂಬತ್ತಾರೆ. ಇನ್ನ ಎಷ್ಟು ದಿನ ಯಾಮಾರಿಸ್ತಾರೋ ಗೊತ್ತಿಲ್ಲ ಹಿಂಗೆ. ನಾನು ಯಾಕಂದ್ರೆ ನಮ್ಮ ಶೇಷನ್ನ ಹೇಳಿದ್ದಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೆ. ನಾನು ಇಂಥ ಒಂದು ವಾತಾವರಣದಲ್ಲಿ ನಾವಿರುವಾಗ ನಾವು ಮುನ್ನೆಚ್ಚ ಎಚ್ಚರಿಕೆ ಆಗ್ಬೇಕಲ್ಲ, ಆಗ್ಲೇಬೇಕಾಗ್ತದೆ. ನಾನು ಒಂದು ಮಾತು ಹೇಳ್ತೀನಿ, ನಾನು ನಾನು ಕೂಡ ಹಿಂದೂನೇ. ನಾನು ಹಿಂದೂ ಸಂಪ್ರದಾಯ ಬಗ್ಗೆ ನಾನು ಕೂಡ ಗೌರವ ಕೊಡ್ತೀನಿ. ಎಲ್ಲ ಧರ್ಮಗಳು ಕೂಡ ಅವರವ್ರ ಧರ್ಮ ಮೇಲೆ ಗೌರವ ಇದ್ದೇ ಇರ್ತದೆ, ನಾನು ಬೇಡ ಅಂತ ನಾನು ಹೇಳೋದಿಲ್ಲ. ಆದರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನ ಕೊಟ್ಟಿದಾರಲ್ಲ, ನಾವು ನೀವೆಲ್ಲರೂ ಕೂಡ ನೋಡಿರೋದು, ನಮ್ಮ ಕಣ್ಣು ಮುಂದೆ ಇರೋದು ಇದು. ಈ ಸಂವಿಧಾನ ಗೌರವ ಕೊಡೋದ್ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರತಿ ಮನೆಯಲ್ಲೂ ಕೂಡ ನೀನು ರಾಮನ್ನ, ಈಶ್ವರನ್ನ ಮತ್ತೆ ಹನುಮಂತನ ಎಲ್ಲ ಇಟ್ಕೊಂತೀರಲ್ಲ, ಅವ್ರ ಜೊತೆಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಇಟ್ಟು ಪೂಜೆ ಮಾಡಿದ್ರೆ ಅವ ನಿಜವಾಗ್ಲೂ ದೇವರು ಸಂವಿಧಾನ ಕೊಟ್ಟಂತದ್ದು ಸಾರ್ಥಕ ಆಗ್ತದೆ ಅಂತ ನನ್ನ ವೈಯಕ್ತಿಕವಾದ ಅನಿಸಿಕೆ ನಂದು. ರಾಮಾಯಣ, ಮಹಾಭಾರತ, ಕುರಾನ ಮತ್ತೆ ಇವೆಲ್ಲ ಬರ್ತದೆ, ಇದೆ ಅದು. ಅದು ನಾವ್ಯಾರು ನೋಡಿಲ್ಲ. ನೋಡಿದ್ವ ಶೇಷಣ್ಣ? ಬರ್ದಿರೋದು ನಾವು ನೋಡಿದ್ವ? ಎಲ್ಲ ಅಂತೆ ಪಂತೆ ತಾನೆ. ಅದೇ ಗೌರವ ಕೊಡ್ತೀವಿ ನಾವು, ನಾನು ಇಲ್ಲ ಅಂತ ಹೇಳಿಲ್ಲ. ಆದರೆ ಈ ಸಂವಿಧಾನವನ್ನು ನಾವೆಲ್ಲರೂ ಕೂಡ ನೋಡ್ಬಿಟ್ಟಿದ್ವಿ ನಾವು.
ಸಂವಿಧಾನವನ್ನು ಬರೆದವರು ಯಾರು, ಸಂವಿಧಾನ ಕೊಟ್ಟೋರು ಯಾರು, ಈ ಸಂವಿಧಾನ ಅಡಿಯಲ್ಲಿ ಈ ದೇಶ ಇಲ್ಲಿವರೆಗೂ ಕೂಡ ಬಂದಿದೆ. ಇನ್ನು ಮುಂದಿನ ಇನ್ನು ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನು ಕಾಪಾಡ್ಕೊಂಡು ಹೋದರೆ ನಾವು ಎಷ್ಟು ನೆಮ್ಮದಿಯಲ್ಲಿ ನಾವು ಬದುಕಬಹುದು, ಯಾರು ಕೊಟ್ಟರು ಅನ್ನೋದು ನಮ್ಗೆ ಗೊತ್ತಿರೋದ್ರಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶೇಷವಾಗಿ ದೇವರ ಸ್ಥಾನದಲ್ಲಿ ನಾವು ನೋಡಿದ್ರೆ ನಮ್ಮ ದೇಶ ಇನ್ನೂ ನೆಮ್ಮದಿಯಾಗಿ ಇರ್ತದೆ ಅನ್ನೋದನ್ನು ಕೂಡ ನಾವೆಲ್ಲ ಅರ್ಥಕೊಬೇಕಾಗ್ತದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಕೂಡ ಅಷ್ಟೇ ಇಂಥ ಒಂದು ತೀರ್ಮಾನ ತಗೊಂಡಿದ್ದು ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದಾಗಬೇಕಾಗ್ತದೆ. ಇಂಥ ಒಂದು ಯೋಜನೆ ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿ ತಗೊಂಡು ಹೋದಾಗ ಮಾತ್ರ ನಾವೆಲ್ಲರೂ ಕೂಡ ಬದಲಾವಣೆ ಕಾಣಬಹುದು. ಅದಕ್ಕೆ ಕರ್ನಾಟಕ ರಾಜ್ಯನೇ ಮಾದರಿ ಆಗಲಿ ಅಂತೇಳಿ ಇವತ್ತು ನಾನು ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಮಹಾದೇವಪ್ಪನವರಿಗೆ ಇಂಥ ಒಂದು ತೀರ್ಮಾನ ತಗೊಂಡಿದ್ದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಧನ್ಯವಾದಗಳು ಹೇಳಬೇಕಾಗ್ತದೆ. ನಾವೆಲ್ಲರೂ ಕೂಡ ನಮ್ಮ ದೇಶಕ್ಕೆ ಸ್ವತಂತ್ರ ತರುವಾಗ ಎಷ್ಟೆಲ್ಲ ಕಷ್ಟಪಟ್ಟರು, ಎಲ್ಲ ಜಾತಿ ಧರ್ಮಗಳು ಕೂಡ ಹೋರಾಟ ಮಾಡಿದ್ರು. ಸ್ವತಂತ್ರ ಕೊಟ್ಟ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು. ಆ ಸ್ವತಂತ್ರ ಹೋರಾಟಗಾರನ ತಿಳ್ಕೊಳೋ ಜೊತೆಗೆ ನಮಗೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬರು ಕೂಡ ಗೌರವವಾಗಿ ನೋಡಿಕೊಂಡು ಈ ದೇಶವನ್ನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನೆಮ್ಮದಿಯನ್ನ ಕಾಣುವಂತ ಒಂದು ವಾತಾವರಣನ ನಾವು ಸೃಷ್ಟಿ ಮಾಡಬೇಕೇ ವಿನ ರಾಜಕೀಯಕ್ಕೆ ಪಕ್ಷಗಳನ್ನ ತರೋದು, ರಾಜಕೀಯ ತರೋದು, ಮತ್ತೆ ನೆಮ್ಮದಿಯನ್ನ ಹಾಳು ಮಾಡೋದು, ಇವೆಲ್ಲ ಮುಂದೆ ಹೆಚ್ಚಿಗೆ ಹೆಚ್ಚಿನ ದಿನಗಳು ಇರೋದಿಲ್ಲ. ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಈ ದೇಶವನ್ನ ಏನ್ ನಮ್ಗೆಲ್ಲ ಬಿಟ್ಟೋಗಿದ್ದಾರೆ ಸ್ವಾತಂತ್ರ್ಯ ಕೊಟ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನವನ್ನು ಕೊಟ್ಟು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವ್ರು ಬಿಟ್ಟು ಹೋಗಿಲ್ಲ, ಆದ್ರೆ ಆ ಸಂವಿಧಾನ ಇರೋರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾರೆ. ನಾವೆಲ್ಲರೂ ಕೂಡ ಆ ಅಡಿಯಲ್ಲಿ ನಾವೆಲ್ಲರೂ ಕೂಡ ಹೋಗೋಣ, ಈ ದೇಶವನ್ನ ಕಟ್ಟೋಣ ಅಂತ ಹೇಳಿ ಹೇಳಿ ಹೆಚ್ಚಿಗೆ ನನ್ನ ಭಾಷಣ ಮಾಡೋದು ಬೇಡ. ತುಂಬಾ ಚೆನ್ನಾಗಿ ಒಳ್ಳೆ ಭಾಷಣಕಾರರು ಮಾತಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಏನು ಉಳಿದಿದೆ ಎರಡು ದಿವಸ ನಮ್ಮ ತಾಲೂಕು, ನಾಳೆ ಮತ್ತೆ ನಾಳುದ್ದಕ್ಕೆ ವಿಶೇಷವಾಗಿ ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ತುಂಬಾ ಜವಾಬ್ದಾರಿಯುತವಾಗಿ ಇಲ್ಲಿವರೆಗೂ ಏನ್ ತಗೊಂಬಂದಿದ್ರಿ, ಮತ್ತೆ ಬಂಗಾರಪೇಟೆವರೆಗೂ ಕೂಡ ನಮ್ಮ ಬಾರ್ಡ್ರಿಂದ ಬಂಗಾರಪೇಟೆಗೆ ಕಳಿಸ್ಕೊಡೋವರೆಗೂ ಕೂಡ ಅಷ್ಟೇ ವಿಶೇಷವಾಗಿ ನೀವೆಲ್ಲ ನನ್ನ ತಾಲೂಕು ಲೆವೆಲ್ ಅಧಿಕಾರಿಗಳು ಜವಾಬ್ದಾರಿ ತಗೊಳ್ರಿ. ವಿಶೇಷವಾಗಿ ನಮ್ಮ ತಾಲೂಕಿನ ಜನತೆ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬಾ ಸಹಕಾರವನ್ನು ಕೊಡ್ತಾ ಇದ್ರಿ. ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ಬೇಕಾಗ್ತದೆ. ನಮ್ಮ.